ಅತಿ ಕಡಿಮೆ ಬೆಲೆಗೆ Tata A C H D ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಒಂಬತ್ತನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ, hello.
Sir, Tata A C H D ಮಾರಾಟಕ್ಕಿದೆಯಾ?
ಹೌದು ಹೌದು, ಅದು ಮಾರಾಟಕ್ಕಿದೆ.
ಎಷ್ಟನೇ ಮೊ ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು ಎರಡು ಸಾವಿರದ ಒಂಬತ್ತು.
ಓಕೆ ಸರ್, ಎಷ್ಟು ಓಡಿದೆ ಸರ್ ರನ್ನಿಂಗು?
ಅದು ಓಡಿದೆ, ಒಂದು ಒಂದು ಎಂಬತ್ತೇನೋ ಓಡಿದೆ.
ಓಕೆ.
ಹಾಂ.
ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಗಾಡಿ ಗುಡ್ ಕಂಡೀಷನ್ ಇದೆ, ಗಾಡಿ ಬಗ್ಗೆ ಏನಿಲ್ಲ. ಗಾಡಿ ಮಾ ಗಾಡಿ ಗುಡ್ ಕಂಡೀಷನ್, ಮೊಬೈಲ್ ಕ್ಯಾಂಟೀನ್ ಅದು.
ಓಕೆ.
ಹ್ಞೂ.
ಸರ್.
ಟೈರ್ ಹಿಂದ್ಗಡೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ದಾವೆ.
ಹಾಂ.
ಮುಂದ್ಗಡೆ ಹೊಸ ಟೈರ್ ಇದ್ದಾವೆ.
ಓಕೆ.
ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ಫ್ರೆಶ್.
Okay sir.
ಇವಾಗ ಒಂದು ಟೂ ಮಂತ್ಸ್ ಆಯಿತು.
ಓಕೆ ಸರ್, ನೀವು ಓನರೇ ಡೀಲರಾ?
ಓನರ್ ಓನರ್ ನಾವು.
ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ?
ಆರ್ ಸಿ ಕಾರ್ಡದು ನಮ್ಮ ಇದು ಇನ್ನೂ ಬಂದಿಲ್ಲ ಅದು. ನಾವು ತೊಗೊಂಡು ಒಂದು ಮೂ ಎರಡು ಎರಡು ಮೂರು ತಿಂಗಳು, ಎರಡು ತಿಂಗಳಾಯ್ತು, ಎರಡು ತಿಂಗಳ ಮೇಲೆ ಆಯಿತು.
ಹಾಂ. ಓಕೆ.
ನಮಗೆ ಮಾಡೋಕ್ಕಾಗ್ತಿಲ್ಲ, ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀವಿ.
ಓಕೆ ಸರ್.
ಹಾಂ.
ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಅದು ಇವಾಗ ನಾವು ಸಿ ಸಿ ಅಷ್ಟು ತಕ್ಕೊಡು ತಕ್ಕೊಡ್ತೀವಿ ಅವ್ರದ್ದು ಹೆಸರಲ್ಲಿ.
Okay sir. Sir, ಲೊಕೇಶನ್ನು?
ಹಾಂ, ಹೆಸ್ರು ಮಾಡ್ತೀವಿ. ಲೊಕೇಶನ್ ಇದು ಶಿಗ್ಗಾಂವ್ ಸರ್, ಹಾವೇರಿ ಜಿಲ್ಲೆ.
Okay sir.
ಹಾಂ, ಶಿಗ್ಗಾಂವ್ ತಾಲೂಕು.
ಏನಾದ್ರು ಲೋನ್ ಇತ್ತಾ ಸರ್?
ಲೋನ್ ಗೀನ್ ಏನಿಲ್ಲ ಸರ್ ಅದು. ಎಲ್ಲ ಫ ಇಲ್ಲ, ಕೇಸ್ ಗೀಸ್ ಏನು ಲೋನ್ ಗೀನ್ ಏನಿಲ್ಲ.
ಏನಾದ್ರು ಕೇಸ್ ಇತ್ತಾ? ಓಕೆ, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಇತ್ತಾ ಸರ್?
ಕ್ಲಿಯರ್ ಇದೆ. ಇಲ್ಲ, ಸ್ಕ್ರ್ಯಾಚ್ ಡ್ಯಾಮೇಜ್ ಏನಿಲ್ಲ ಸರ್. ಅದೆಲ್ಲ ಫುಲ್ಲು ಎಲ್ಲ ಗಾಡಿ ಚ ಓಕೆ, ಫುಲ್ ಓಕೆ ಇದೆ. ಪೇಂಟಿಂಗ್ ಗಿಂಟಿಂಗ್ ಏನಿಲ್ಲ.
ಓಕೆ.
ಎಲ್ಲ ಫ್ರೆಶ್ ಇದೆ, ಚೆನ್ನಾಗಿದೆ.
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಿ?
ಹಾಂ.
ಎಕ್ಸ್ಟ್ರಾ ಏನಾದ್ರು ಫಿಟ್ಟಿಂಗ್ ಮಾಡಿದ್ದೀರಾ ಸರ್?
ಎಕ್ಸ್ಟ್ರಾ ಏನಿಲ್ಲ ಸರ್, ನಾನೇ ಸ್ವಲ್ಪ ಅದು ಇದು ಎಲ್ಲ ಇಂಡಿಕೇಟ್ರು, ಲೈಟಿಂಗ್ ಗೀಟಿಂಗ್ ಎಲ್ಲ ಕೆಲಸ ಮಾಡ್ತಿದ್ದೀನಿ.
Okay sir.
ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಒಟ್ಟು ಮೊಬೈಲ್ ಕ್ಯಾಂಟೀನ್ ಕ್ಯಾಂಟೀನ್ ಮಾಡೋದಕ್ಕೆ ಚೆನ್ನಾಗಿದೆ ಒಟ್ಟು.
ಓಕೆ ಸರ್.
ಹಾಂ.
ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ನಾನು ಒನ್ ಏಯ್ಟಿ ಹೇಳ್ತಿದ್ದೀನಿ. ಹೆಚ್ಚು ಕಮ್ಮಿ.
ಒಂದು ಲಕ್ಷದ ಎಂಬತ್ತು ಸಾವಿರನಾ?
ಹಾಂ, ಒಂದು ಎಂಬತ್ತು ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಒಂದು ಸೆ ಒನ್ ಸೆವೆಂಟಿ ಮಟ್ಟ ಮಾಡಿಕೊಡ್ತೀನಿ ಮಾಡಿ.
Okay sir.
Final. ಹ್ಞೂ.
Okay sir, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ ಹಾಂ, ಮಾಡಿ ಸರ್, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ sir.
Okay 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 sir, thank you.
Okay okay sir.
ಹ್ಞೂ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಹೇ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.